ನಿಜವಾಗಲೂ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರಾದರೆ ನ್ಯಾಯಾಧೀಶರಿದ್ರೆ ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಮತದಾರರು ಅವ್ರೇನ್ ಕೇಳ್ತಾರೋ, ಅವ್ರೇನ್ ಕೇಳಕತ್ತಾರಂದ್ರ ಭಾರತ್ ಮಾತಾಕಿ ವಂದೇ ಮಾತರಮ್ಮ. ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಂದ್ರ ಪಾಕಿಸ್ತಾನದವ್ರು ಬಂದು ಒಳಗೆ ಹೋಗ್ತಾರ. ಏನ್ ಬಳಿ ತೊಟ್ಟಿವ್ರ ಪಾಕಿಸ್ತಾನದವ್ರನ್ನ ಒಳಗ್ ಬಿಡಾಕೇನು? ಇವ್ರ ಅಟ ಗಂಡಸ್ರ? ಪಾಕಿಸ್ತಾನದವ್ರನ್ನ ಒಳಗ್ ಬಿಡಕ್ ನಾವೇನ್ ಬಳಿ ತೊಟ್ಟಿವಿ ಏನ್ ಸಾಹೇಬ? ಸಾವಿರ ಮೊದಲು ಮಾಡಿ ಅದ್ ನಿಲ್ತಾರೆ, ಯಾಕೆ ಮಕ್ಕಳು ಇಲ್ಲಾಕ್ ಬಂದಿರಿ ನೀವು ಅಂತೇಳಿ. ಅವರು ಇವತ್ತು ಮತಗಳನ್ನ ಕೇಳ್ತಕ್ಕಂತ ಹಕ್ಕನ್ನ ಉಳಿಸ್ಕೊಂಡಿಲ್ಲ. ಎರಡು ಮೂರು ಹಿಂತಿತಾವ್ ಮಾಡಿದಂತ. ಮತ್ ಮೋದಿ ಸಾಹೇಬ್ರಂದ್ರೆ ಇತ್ತೀಚೆಗೆ ನನಗ ನಾನು ಒಂದು ದೊಡ್ಡ ಫ್ಯಾನ್ ಮೊದಲು. ಇವು ಹಂಗ ಮುಂದುವರೆದತ್ತೆ ಅನ್ನೋದು ಕೇಳಕ್ ಹೋಗ್ಬೇಡ, ದೊಡ್ಡ ಫ್ಯಾನ್ ನಾನು. ಅವ್ರ ಮೊದಲು ಭಾಷಣ ಎಲ್ಲಿ ಬೇಕಾದಲ್ಲಿ ಇದ್ರು ಸಹಿತ ಅದನ್ನ ಕೇಳಕ್ ಹೋಗವನು. ಈ ವರ್ಷಕ್ಕೆ ಅವ್ರ ಭಾಷಣ ನಾನು ಕೇಳಕತ್ತೇನಲ್ಲ, ನಾ ಕಾಂಗ್ರೆಸ್ದಾಗ ಬಂದನೆ ಅಂತ ತಿಳ್ಕೊಂಡು ಕೇಸಿಂದ ಅವ್ರ ಭಾಷಣ ನನಗೆ ಹಿಡಿಸ್ತಾ ಇಲ್ಲ ಅಂತ ಅಲ್ಲ ಅದ. ಇತ್ತೀಚೆಗೆ ಈ ಒಂದು ಚುನಾವಣೆಯಲ್ಲಿ ಭಾಷಣಗಳು ಕೇಳಿದ್ರೆ ಒಬ್ಬ ಪ್ರಧಾನಮಂತ್ರಿಗಳಾಗಿ ಮಾತಾಡ್ತಕ್ಕಂತ ಆ ಸ್ಥಾನದಾಗ ಕೂತ್ ಮಾತಾಡೋ ಭಾಷಣನ ಅಲ್ಲ. ಅವರು ಆಜು ಬಾಜು ಕೂತ್ ಮಾತಾಡಕತ್ತು. ನಾನು ವೇದಿಕೆಗೆ ಬಂದು ಮಾತಾಡುವಾಗ ಅವ್ರ ಗಮನ ಈ ಕಡೆ ಸೆಳಿ ಸಲುವಾಗಿ ದಯವಿಟ್ಟು ಒಂದ್ ಎರಡು ಮಿನಿಟ್ ನೀವು ಮಾತಾಡ್ಬೇಡ್ರಿ, ನಾವು ಒಂದು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳೋದ್ರಲ್ಲಿ ಈ ಕಡೆ ಲಕ್ಷ ಕೊಡ್ರಿ, ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡ್ರಿ ಅಂತ ನಾನು ಹೇಳಿದ್ರೆ ಈ ಬಿಜೆಪಿ ಅವ್ರು ಕಟ್ ಅಂಡ್ ಪೇಸ್ಟ್ ಮಾಡಕ್ ಬಹಳ ಜಾಬಾದ್ರು. ಅವು ಉಳಿದಿದ್ದೆಲ್ಲ ಬಿಟ್ರು, ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡ್ರಿ ಅಂತ ಅಂದದ್ದು ಕೂಡ್ಲೇನ ಅದು ಬಲೋ ಭಾರತ್ ಮಾತಾಕಿ ಅಂದದ್ದು ತೋರಿಸಿದ್ರು. ಅದನ್ನ ಮುಂಜಾನೆ ಇವ ಈ ಯಾರಿವ ಪೂಜ್ಯ ಅಪ್ಪಂದಿರು, ಯಾರ ಪೂಜ್ಯ ತಂದೆಯವರು ಯಾರು ಅಂತಾರಲ್ಲ, ನಿಮ್ ಬಸವನಗೌಡ ಹೇಳ್ತಾರಲ್ಲ, ಯಾರು ಅಂತಾರೆ, ಏನಂತಾರ ಪೂಜ್ಯ ತಂದೆಯವರು ಅವ್ರ ಮಗ ಒಂದು ಟ್ವೀಟ್ ಮಾಡಿ, ಲಕ್ಷ್ಮಣ ಸವದಿ ಎಂತ ದುರ್ದೈವ ಅಂದ್ರ ಇಲ್ಲಿ ನಮ್ಮಲ್ಲಿ ಹುಲಿ ಹಂಗಿದ್ದ, ಅಲ್ಲಿ ಕಾಂಗ್ರೆಸ್ದಾಗ ಹೋಗಿ ಬಲೋ ಭಾರತ್ ಮಾತಾಕಿ ಅನ್ಲಾಕ ಪರ್ಮಿಷನ್ ಕೇಳಕತ್ತಾನ ಅಂತ ಹೇಳಿ ಟ್ವೀಟ್ ಮಾಡಿ. ಆ ಹುಚ್ಚ ಟ್ವೀಟ್ ಮಾಡಿದ್ದು ಈ ಪ್ರಧಾನಮಂತ್ರಿಗಳು ಮಾತಾಡ್ಬೇಕಾ? ಅವ್ರು ಮೈಸೂರಾಗ ಭಾಷಣಕ್ಕೆ ಬಂದ್ರಲ್ಲ ಎರಡನೇ ದಿವಸ, ಅವ್ರು ನಾನು ಉಲ್ಲೇಖ ಮಾಡ್ಕೊಂಡು ಮೈಸೂರಾಗ ಹೇಳಿ, ಅಲ್ಲಿ ಸೌದಿ ಅವರು ಬಲೋ ಭಾರತ್ ಮಾತಾಕೆ ತನ್ನಾಕ ರಾಷ್ಟ್ರೀಯ ಅಧ್ಯಕ್ಷರ ಪರ್ಮಿಷನ್ ಕೇಳುವಂತ ದುಸ್ಥಿತಿಗೆ ಬಂದಿದೆ ಅಂತ.